ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ. ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ನಾವು ಹಿಂದಿನ ಪ್ರವಚನದಲ್ಲಿ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಅಂತ ವಿಭಾಗಿಸಿಕೊಂಡ ಈ ಪಂಕ್ತಿಯಲ್ಲಿ ಪಾಪಾವಿದ್ಧ ಅಂದರೆ ವಾಯುದೇವರು ಪಾಪಲೇಪರಹಿತರು ಎಂಬ ವಿವರಣವನ್ನು ಹೇಳಿಕೊಂಡಿದ್ದೇವೆ. ಇವತ್ತು ದೈತ್ಯಪೂಗಾವಿದ್ಧ ಅಂದರೆ ಅದನ್ನು ಅರ್ಥ ನಿನ್ನೆಯ ದಿನ ನಾವು ಅಸುರರಿಂದ ಸ್ಪರ್ಶಿಸುವುದಕ್ಕೆ ಸಾಧ್ಯವಾಗದೇ ಇರುವವರು. ಅಂದರೆ ಅಸುರರು ವಾಯುದೇವರನ್ನು ಮುಟ್ಟುವುದಕ್ಕೂ ಸಾಧ್ಯವಾಗಲ್ಲ ಅವರಿಗೆ ಅಂತ ಹೇಳಿಕೊಂಡಿದ್ದಾರೆ. ಅದರ ಒಂದು ವಿಶೇಷ ವಿವರಣೆ ಇವತ್ತು ನೋಡೋಣ. ಜೀವೋತ್ತಮರಾದ ವಾಯುದೇವರಿಗೆ ಆಖಣಾಶ್ಮ ಎಂದು ಅವರಿಗೆ ಹೆಸರಿದೆ. ಈ ವಿಷಯವು ಅವರಿಗೆ ಆಖಣಾಶ್ಮ ಎಂಬುವ ಹೆಸರು ಹೇಗೆ ಬಂತು ಎಂಬುವ ವಿಷಯವು ಛಾಂದೋಗ್ಯೋಪನಿಷತ್ತಿನಲ್ಲಿ ಇದೆ. ಯಾವಾಗಲೂ ದೇವತೆಗಳಿಗೂ ದೈತ್ಯರಿಗೂ ಯುದ್ಧ ನಡೀತಾನೇ ಇರುತ್ತೆ. ಒಂದೊಂದು ಬಾರಿ ದೇವತೆಗಳು ಗೆಲ್ಲಿತಾರೆ, ಒಂದೊಂದು ಬಾರಿ ದೈತ್ಯರು ಗೆಲ್ಲಿತಾರೆ. ಹಾಗೆ ಒಂದು ಬಾರಿ ದೇವತೆಗಳು ಪರಾಜಿತರಾದರು ದೈತ್ಯರ ಕೈಯಲ್ಲಿ. ಆವಾಗ ದೇವತೆಗಳೆಲ್ಲರೂ ಕೂಡ ಉಕ್ತನಾಮಕ ಭಗವಂತನನ್ನು ಉಪಾಸನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಉಪಾಸನೆ ಮಾಡಿ ಯುದ್ಧದಲ್ಲಿ ದೈತ್ಯರ ಮೇಲೆ ಅವರು ಗೆಲುವು ಪಡೆಯಬೇಕು ಅಂತ ಉಪಾಸನೆ ಮಾಡ್ತಾ ಇದ್ದಾರೆ. ಹಾಗೆ ಉಪಾಸನೆ ಮಾಡುವುದಕ್ಕೆ ಪ್ರತಿಮೆಯಾಗಿ ಯಾರನ್ನು ಇಟ್ಕೊಂಡ್ರು ಅಂದರೆ ನಾಸಿಕ್ಯವಾಯು, ಅಗ್ನಿ, ಸೂರ್ಯ, ಚಂದ್ರ, ರುದ್ರ, ಶೇಷ, ಗರುಡ ಮೊದಲಾದ ದೇವತೆಗಳನ್ನು ಕ್ರಮವಾಗಿ ಪ್ರತಿಮೆಯನ್ನಾಗಿ ಮಾಡಿಕೊಂಡು ಉಕ್ತನಾಮಕ ಭಗವಂತನನ್ನು ಉಪಾಸನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆದರೆ ದೈತ್ಯರು ಈ ವಿಷಯವನ್ನು ತಿಳ್ಕೊಂಡು ದೇವತೆಗಳು ತಮ್ಮನ್ನು ಸೋಲಿಸುವುದಕ್ಕೆ ಯುದ್ಧದಲ್ಲಿ ಉಕ್ತನಾಮಕ ಭಗವಂತನನ್ನು ಇವರನ್ನು ಪ್ರತಿಮೆಯಾಗಿ ಮಾಡಿಕೊಂಡು ಉಪಾಸನೆ ಮಾಡ್ತಾ ಇದ್ದಾರೆ ಎಂಬುವ ವಿಷಯವನ್ನು ತಿಳಿದು ಆ ಉಪಾಸನೆ ಭಂಗ ಮಾಡುವುದಕ್ಕಾಗಿ ಆ ಪ್ರತಿಮೆಗಳಲ್ಲಿ ಪ್ರವೇಶ ಮಾಡಿ ಆ ಪ್ರತಿಮೆಗಳನ್ನು ಅಪವಿತ್ರ ಮಾಡ್ತಾ ಬಂದರು. ಹಾಗೆ ಪ್ರತಿಮೆಗಳನ್ನು ಅಪವಿತ್ರ ಮಾಡಿ ಅವರ ಉಪಾಸನೆ ಫಲಪ್ರದವಾಗದಂತೆ ಮಾಡ್ತಾ ಬಂದರು. ಕೊನೆಗೆ ದೇವತೆಗಳೇನು ಮಾಡಿದರು? ಜೀವೋತ್ತಮರಾದ ವಾಯುದೇವರನ್ನ ಪ್ರತಿಮೆಯನ್ನಾಗಿ ಮಾಡಿಕೊಂಡು ಉಕ್ತನಾಮಕ ಭಗವಂತನನ್ನು ಉಪಾಸನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರು.
ಯಥಾಪ್ರಕಾರವಾಗಿ ಅಸುರರು ಆ ಪ್ರತಿಮೆಯನ್ನು ಪ್ರವೇಶ ಮಾಡಿ ಅದರನ್ನು ಹಾಳು ಮಾಡಿ ಅಪವಿತ್ರ ಮಾಡಿ ದೇವತೆಗಳ ಉಪಾಸನೆಯನ್ನು ಭಂಗ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಆದರೆ ಆ ಪ್ರತಿಮೆಯತ್ರಿಗೆ ಬಂದು ಆ ಪ್ರತಿಮೆಯಲ್ಲಿ ಪ್ರವೇಶ ಮಾಡುವುದಕ್ಕೆ ಪ್ರಯತ್ನ ಪಟ್ಟಾಗ ಅವರೆಲ್ಲರೂ ನಾಶವಾಗ್ತಾ ಇದ್ದಾರೆ, ಪುಡಿ ಪುಡಿ ಆಗ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದರೆ, ಒಂದು ದೊಡ್ಡ ಗಟ್ಟಿಯಾಗಿರುವ ಒಂದು ಕಲ್ಲು ಬಂಡೆಗೆ ಮಣ್ಣುಂಡೆಗಳು ಹೊಡೆದರೆ ಹೇಗೆ ಮಣ್ಣುಂಡೆಗಳು ಪುಡಿ ಪುಡಿ ಆಗಿಬಿಡತ್ತೋ ಆ ರೀತಿಯಾಗಿ ಅಸುರರೆಲ್ಲರೂ ಕೂಡ ಪುಡಿ ಪುಡಿ ಆಗಿ ಧ್ವಂಸವಾಗ್ತಾ ಇದ್ದಾರೆ, ಪುಡಿ ಪುಡಿಯಾಗಿ ನಾಶವಾಗ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪ್ರತಿಮೆಯಲ್ಲಿ ಪ್ರವೇಶ ಮಾಡುವುದಕ್ಕೆ ಕೈಲಾಗದೆ ಆಗಿಲ್ಲ. ದೇವತೆಗಳ ಉಪಾಸನೆ ಫಲಪ್ರದವಾಯಿತು. ದೇವತೆಗಳು ದೈತ್ಯರ ಮೇಲೆ ಯುದ್ಧದಲ್ಲಿ ಗೆದ್ದರು. ಆಗ ಪ್ರಾಣದೇವರಿಗೆ ಆಖಣಾಶ್ಮ ಎಂಬ ಹೆಸರು ಪ್ರಸಿದ್ಧವಾಯಿತು. ಆಖಣಾಶ್ಮ ಅಂದರೆ ವಜ್ರಶಿಲೆ ಅಂತ ಅರ್ಥ. ಹೀಗೆ ವೇದ ಪ್ರಸಿದ್ಧವಾದ ಈ ನಾಮ ಬಂತು ವಾಯುದೇವರಿಗೆ. ಈ ವಿಷಯವನ್ನೇ ಈ ವಾಕ್ಯದಲ್ಲಿ ರಾಘವೇಂದ್ರ ಗುರು ಸಾರ್ವಭೌಮರು ದೈತ್ಯಪೂಗಾವಿದ್ಧ ಎಂಬುವಂತಹ ಶಬ್ದದಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ವಾಯುದೇವರಿಗೆ ಆಖಣಾಶ್ಮ ಅಂತ ಹೆಸರು ಬಂತು ಅಂತ ಹೇಳಿದರೆ, ವಜ್ರಶಿಲೆ, ವಜ್ರ ಬಹಳ ಕಠಿಣವಾದದ್ದು, ಯಾವುದರಿಂದಲೂ ಅದನ್ನು ಸೀಳಿಸುವುದಕ್ಕಾಗಲ್ಲ. ಅದಕ್ಕೆ ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು ಅಂತ ಹೇಳ್ತಾರೆ. ಅಂದರೆ ವಾಯುದೇವರು ಅತ್ಯಂತ ಕಠಿಣರಾಗಿ, ಅತ್ಯಂತ ಬಲಿಷ್ಠರಾಗಿ, ಅವರನ್ನು ಪ್ರತಿಮೆಯಾಗಿ ಇಟ್ಟುಕೊಂಡು ದೇವತೆಗಳು ಉಕ್ತನಾಮಕ ಭಗವಂತನನ್ನು ಉಪಾಸನೆ ಮಾಡ್ತಾ ಇರುವಾಗ ಆ ಪ್ರತಿಮೆಯನ್ನು ಪ್ರವೇಶ ಮಾಡಬೇಕು ಅಂತ ಹತ್ತಿರಿಗೆ ಬಂದ ಕೂಡಲೇ ಅವರೆಲ್ಲರೂ ಕೂಡ ಪುಡಿ ಪುಡಿ ಆಗೋಗ್ತಾ ಇದ್ದಾರೆ. ದೊಡ್ಡ ಕಲ್ಲು ಬಂಡೆಗೆ ಮಣ್ಣು ಉಂಡೆಗಳು ಹೊಡೆದರೆ ಹೇಗೆ ಮಣ್ಣು ಉಂಡೆ ಕಲ್ಲಿಗೆ ಏನೂ ಆಗುವುದಿಲ್ಲ, ಮಣ್ಣು ಉಂಡೆಗಳು ಹೇಗೆ ಪುಡಿ ಪುಡಿ ಆಗತ್ತೋ ಆ ರೀತಿ ದೈತ್ಯರು ನಾಶವಾಗ್ತಾ ಇದ್ದಾರೆ. ಅಂದರೆ ವಜ್ರಕಾಯರು, ಮುಖ್ಯಪ್ರಾಣರು ವಜ್ರಕಾಯರು ಅಂಥೇಳಿ, ಅಂದರೆ ಅತ್ಯಂತ ಬಲಿಷ್ಠರು, ಅಚಲವಾಗಿ ನಿಲ್ಲುವವರು, ಅವರ ಶತ್ರುಗಳು ಅವರನ್ನು ಸ್ಪರ್ಶ ಮಾಡುವುದಕ್ಕೂ ಸಾಧ್ಯವಾಗದೇ ಇರುವಂತಹ ಬಲಿಷ್ಠರು.
ಅಂತ ಇದರಿಂದ ನಮಗೆ ತಿಳಿತಾ ಇದೆ. ಈ ವಿಷಯವನ್ನು ಛಾಂದೋಗ್ಯೋಪನಿಷತ್ತಿನಲ್ಲಿ ವಾಯುದೇವರನ್ನು ಈ ವಿಷಯವನ್ನು ಹೇಳಿ ಆಖಣಾಶ್ಮ ಎಂಬುವ ಹೆಸರು ಬಂತು ಅಂತ ಹೇಳ್ತಾ, ಅದೇ ವಿಷಯವನ್ನು ರಾಯರು ದೈತ್ಯಪೂಗಾವಿದ್ಧ, ಅಸುರರು ವಾಯುದೇವರನ್ನು ಸ್ಪರ್ಶ ಮಾಡುವುದಕ್ಕೂ ಅಸಮರ್ಥರು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಉಪಾಸನೆಗೆ ಸಂಬಂಧಪಟ್ಟ ಒಂದು ಪ್ರಮೇಯ ವಿಷಯವನ್ನು ತಿಳಿಸಬೇಕು. ದೇವತೆಗಳು ವಾಯು ಅಂತರ್ಯಾಮಿಯಾದ ವಿಷ್ಣುವನ್ನು ಉಪಾಸನೆ ಮಾಡಿ ಸಿದ್ಧಿ ಹೊಂದುತ್ತಾರೆ. ಋಷ್ಯಾದಿಗಳು ಸೂರ್ಯಾಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡ್ತಾರೆ. ಮನುಷ್ಯರು ಅಗ್ನ್ಯಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡಿ ಅವರವರು ಅವರವರ ಗತಿಗಳನ್ನು ಪಡಿತಾರೆ. ಅಂದರೆ ದೇವತೆಗಳು ವಾಯುವಂತರ್ಗತ ವಿಷ್ಣುವನ್ನೇ ಉಪಾಸನೆ ಮಾಡಬೇಕು, ಋಷಿಯಾದಿಗಳು ಸೂರ್ಯಾಂತರ್ಗತ ವಿಷ್ಣುವನ್ನೇ ಉಪಾಸನೆ ಮಾಡಬೇಕು, ಮನುಷ್ಯರು ಅಗ್ನ್ಯಂತರ್ಗತ ವಿಷ್ಣುವನ್ನೇ ಉಪಾಸನೆ ಮಾಡಬೇಕು ಎಂಬ ಕಡ್ಡಾಯವೇನೂ ಇಲ್ಲ. ದೇವತೆಗಳು ಸೂರ್ಯಾಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡಬಹುದು, ಋಷ್ಯಾದಿಗಳು ಅಗ್ನ್ಯಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡಬಹುದು, ಹಾಗೆ ವ್ಯತ್ಯಾಸ ಮಾಡಬಹುದು. ಆದರೆ ಯಾಕೆ ಈ ರೀತಿಯಾಗಿ ಒಂದೊಂದು ವರ್ಗ ಒಂದೊಂದು ದೇವತಾಂತರ್ಯಾಮಿಯಾದ ಭಗವಂತನನ್ನು ಉಪಾಸನೆ ಮಾಡಿ ಅವರವರ ಅವರವರ ಗತಿಗಳನ್ನು ಪಡಿತಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ಯಾರು ಯಾವ ಅಧಿಷ್ಠಾನದಲ್ಲಿ ಹೆಚ್ಚಾಗಿ ಪ್ರಾಚುರ್ಯದಿಂದ ಉಪಾಸನೆ ಮಾಡಿ ಅವರ ಗತಿಯನ್ನು ಅವರು ಪಡಿತಾರೋ ಆ ಕಾರಣದಿಂದಾಗಿ ಅವರು ಅವರ ಉಪಾಸಕರು ಅಂತ ಹೇಳಲ್ಪಡ್ತಾ ಇದೆ. ಅಂದರೆ ದೇವತೆಗಳು ವಾಯುವಂತರ್ಗತ ವಿಷ್ಣುವನ್ನ ಉಪಾಸನೆ ಹೆಚ್ಚಾಗಿ ಮಾಡ್ತಾರ, ಆದ ಕಾರಣ ಅವರಿಗೆ ಆ ಉಪಾಸಕರು ಅಂತ ಹೆಸರು. ಮನುಷ್ಯರು ಅಗ್ನ್ಯಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡಿ ಗತಿಯನ್ನು ಅವರ ಗತಿಯನ್ನು ಅವರು ಹೊಂದುತ್ತಾರಾದ ಕಾರಣ ಅವರಿಗೆ ಆ ರೀತಿ ಉಪಾಸಕರು ಅಂತ ಹೆಸರು ಅಷ್ಟೇ ಹೊರತು ಅವರು ಬೇರೆ ಮನುಷ್ಯರು ಸೂರ್ಯಾಂತರ್ಗತ ವಿಷ್ಣುವನ್ನು ಉಪಾಸನೆ ಮಾಡಬಾರದು ಅಂತ ಏನೂ ಇಲ್ಲ, ಕಡ್ಡಾಯವಿಲ್ಲ. ಯಾವ ಅಧಿಷ್ಠಾನದಲ್ಲಿ ಹೆಚ್ಚಾಗಿ ಉಪಾಸನೆ ಮಾಡ್ತಾರೋ ಅವರು ಆ ಉಪಾಸಕರು ಅಂತ ಹೆಸರು ಬಂದಿದಷ್ಟೆ. ಈ ವಿಷಯ ನಮಗೆ ಐತರೇಯ ಭಾಷ್ಯದಲ್ಲಿ ಹೇಳಲ್ಪಟ್ಟಿದೆ. ನಮಗೆ ಅರ್ಥ ಆಗೋದಕ್ಕೆ ಒಂದು ಉದಾಹರಣೆ. ಒಂದು ಪಂಚೆ ಇದೆ. ಪಂಚೆ ಏನು ಬಣ್ಣ ಅಂದರೆ ಬಿಳಿ ಬಣ್ಣ. ಪಂಚೆ ಬೆಳ್ಳಗಿದೆ, ಬಿಳಿ ಬಣ್ಣ ಅಂತ ಹೇಳ್ತೇವೆ. ಆದರೆ ಆ ಪಂಚೆಯ ಬಾರ್ಡರ್ನಲ್ಲಿ ಅನೇಕ ವರ್ಣಗಳಿರುತ್ತೆ, ಬಣ್ಣಗಳಿರುತ್ತೆ. ಹಸಿರು, ಕೆಂಪು, ನೀಲಿ, ರೋಜಾ ಬಣ್ಣಗಳಿರುತ್ತೆ. ಆ ಬಣ್ಣಗಳು ಪಂಚೆಯಲ್ಲಿ ಇದ್ದರೂ ಕೂಡ ಅದನ್ನು ಬಿಳಿ ಪಂಚೆನೇ ಅಂತ ಹೇಳ್ತೇವೆ. ಆ ಬಾರ್ಡರ್ನಲ್ಲಿರುವ ಬಣ್ಣವನ್ನು ಇಟ್ಟುಕೊಂಡು ಆ ಬಣ್ಣದ ಪಂಚೆ ಅಂತ ಹೇಳಲ್ಲ. ಯಾಕೆ? ಆ ಪಂಚೆಯಲ್ಲಿ ಬಿಳಿ ಬಣ್ಣ ಹೆಚ್ಚಾಗಿದೆ, ಅಂದರೆ 99% ಭಾಗ ಇದೆ. ಹೆಚ್ಚು ಬಿಳಿ ಬಣ್ಣ ಇರೋದರಿಂದ ಪಂಚೆಯನ್ನು ಬಿಳಿ ಪಂಚೆ ಅಂತ ಹೇಳ್ತೇವೆ. ಯಾಕೆ ಹೆಚ್ಚು ಇರೋದು? ಹಾಗೆ ಆ ರೀತಿಯಾಗಿ ಅತಿ ಪ್ರಾಚುರ್ಯದಿಂದ ಯಾವ ಉಪಾಸನೆಯನ್ನು ಮಾಡ್ತಾರೆ, ಯಾರ ಮೂಲಕ ಉಪಾಸನೆ ಮಾಡ್ತಾರೆ, ಅವರು ಅವರ ಉಪಾಸಕರು ಅಂತ ಹೇಳ್ತಾರೆ ಹೊರತು ಕಡ್ಡಾಯವಾಗಿ ಇವರು ಈ ರೀತಿ ಉಪಾಸನೆ ಮಾಡಬೇಕು ಅಂತ ನಿಯಮವಿಲ್ಲ ಎಂಬುವಂತಹ ಈ ಉಪಾಸನೆಗೆ ಸಂಬಂಧಪಟ್ಟ ಒಂದು ಪ್ರಮೇಯ ವಿಷಯ ಐತರೇಯ ಭಾಷ್ಯದಲ್ಲಿ ಹೇಳಲಾಗಿದೆ ಅಂತ ಹೇಳಿ ಇವತ್ತಿಗೆ ಈ ಪ್ರವಚನವನ್ನು ಮುಗಿಸಿ, ನಾಳೆಯ ದಿನ ನಮಗೆ ಇನ್ನು ಮುಂದೆ ಶ್ರೀ ವಿಷ್ಣು ಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ಮೊದಲಾದಂತಹ ಪದಗಳ ವಿಶೇಷ ವಿವರಣೆಯನ್ನು ನಾವು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.